ಯಾವ್ದಣ್ಣ?
ಎಲ್ಲ ಮಂಡಲದಾಗ ಅದೇ ಎಲ್ಲ ಎಲ್ಲ
ಮಂಡಲ ಅಧ್ಯಕ್ಷರ ಆಯ್ಕೆ.
ಸೋಣ, ಭಾರತೀಯ ಜನತಾ ಪಾರ್ಟಿಲಿ ಒಂದು ಸಿಸ್ಟಮ್ ಇದೆ, ವ್ಯವಸ್ಥೆ ಇದೆ.
ಪಟ್ಟಿ ಓಡಾಡ್ತೀವಲ್ಲ ಸರ್.
ಆ ವ್ಯವಸ್ಥೆ ಪ್ರಕಾರ ಸದಸ್ಯರುಗಳು, ಭಾರತೀಯ ಜನತಾ ಪಾರ್ಟಿ ಒಂದು ದೊಡ್ಡ ರಾಷ್ಟ್ರ ಮಟ್ಟದ ಹೋರಾಟ, ಕಾರ್ಯಕರ್ತರ ಆಧಾರಿತ ಪಾರ್ಟಿ. ಈಗಾಗಲೇ ಎಲ್ಲ ಮಂಡಲಗಳಲ್ಲಿ ಭಾರತೀಯ ಜನತಾ ಪಾರ್ಟಿಯ ಸದಸ್ಯತ್ವ ಅಭಿಯಾನ ಆಗಿದೆ ಮೊದಲನೇದು. ನಂಬರ್ 2 ಸಕ್ರಿಯ ಸದಸ್ಯರಾಗಿದ್ದಾರೆ. ನಂಬರ್ 3 ಭೂ ಸಮಿತಿಗಳಾಗಿದೆ. ಉದಾಹರಣೆ ಮನ್ನಾಳಿಗೆ 245 ಬೂತ್, 245ರಲ್ಲಿ 242 ಮಾಡಿದ್ದೀವಿ. ಭಾರತೀಯ ಜನತಾ ಪಾರ್ಟಿಯ ಏನು ಸಂವಿಧಾನ ಇದೆ, ಅದ್ರ ಪ್ರಕಾರ ನಮ್ಮ 3 ಜಿಲ್ಲೆಗಳು ಇನ್ಚಾರ್ಜ್ ಇದ್ದಾರೆ. ಹೇಳ್ತೀನಿ, ರಾಜ್ಯದಿಂದ ಚುನಾವಣೆ ಅಂದರೆ ಪಕ್ಷದ ಆಂತರಿಕ ಚುನಾವಣೆ, ಸ್ಟೇಟ್ ಬೇರೆ ಇರ್ತಾರೆ, 3 ಜಿಲ್ಲೆ ಇರ್ತಾರೆ, ದಾವಣಗೆರೆ ಜಿಲ್ಲೆಗೆ ಒಬ್ಬರು ಇದ್ದಾರೆ, ಮಂಡಲಕ್ಕೆ ಇನ್ಚಾರ್ಜ್ ಇರ್ತಾರೆ. ಅವರು ಕಾರ್ಯಕರ್ತರ ಮುಖಂಡರ ಅಭಿಪ್ರಾಯವನ್ನು ಪಡೆದು ಈಗಾಗಲೇ ಮಾಡಿದ್ದಾರೆ, ಘೋಷಣೆ ಆಗಿದೆ. ಅವರ ಸಮ್ಮುಖದಲ್ಲೇ ಅಪೇಕ್ಷಿತರು ಪಟ್ಟಿಯ ಹೆಸರುಗಳನ್ನು ನೋಂದಾಯಿಸಿದ್ರು. ಇವತ್ತೀಗಾಗಲೇ ಸದಸ್ಯ ಇದೇನು ಅಧ್ಯಕ್ಷರು, ಮಂಡಲ ಅಧ್ಯಕ್ಷರು ಪದಗ್ರಹಣ ಆಗಿದೆ. ಅದನ್ನು ಉಳಿದದ್ದನ್ನು ಯಾರು ಇನ್ಚಾರ್ಜ್ ಅವ್ರು ನೋಡ್ಕೊಳ್ತಾರೆ. ಈ ಯಾರೋ ಸುಮ್ಮನೆ ದಾರಿಲಿ ಬೀದಿಗೆ ಹೋಗೋರಲ್ಲ, ಪಠ್ಯ ಅಂತವ್ರಿಗೆಲ್ಲ ಉತ್ತರ ಕೊಡೋಕೆ ಸಿದ್ಧಲ್ಲ, ದಾರಿಲಿ ಬೀದಿಗೆ ಹೋಗೋ ಮಾಡ್ತಾರೆ.
ಕೋರ್ ಕಮಿಟಿ ಮಾಡ್ತಾರೆ.
ಅಲ್ಲ, ಆಯ್ತಣ್ಣ, ನಾನು ಅವ್ರ ಬಗ್ಗೆ ಮಾತಾಡಲ್ಲ, ಅದೇ ಪಕ್ಷ
ಅಂದ್ರೆ ಅಲ್ಲ ಸರ್, ನಿಮ್ಮ ಪಕ್ಷದವರಲ್ಲ ಸರ್ ಅವರು, ದಾರಿ ಬೀದಿನಲ್ಲ.
ಅವರು ಸಹ ಚುನಾವಣಾಧಿಕಾರಿ ಅಂತ ಸರ್, ಅವರು ಸಹ ಚುನಾವಣೆ.
ಆಯ್ತಣ್ಣ, ಕಾದ್ ನೋಡು, ಇನ್ನೆರಡು ಸಲ ಏನಾಗುತ್ತೆ ಅದು ಕಾದ್ ನೋಡು, ಇನ್ನೆರಡು ಸಲ ಏನಾಗಬೇಕು ಅದಾಗುತ್ತೆ, ಕಾದ್ ನೋಡಿ. ಅಧಿಕೃತ ಏನು ಘೋಷಣೆ ಅದೇ ಅಧಿಕೃತ.
ಏನು ರಾಜ್ಯಾಧ್ಯಕ್ಷ ಯಾರಾಗ್ತಾರೆ ಸರ್?
ವಿಜೇಂದ್ರ ಅವ್ರಿಗೆ ಅನುಭವ ಇಲ್ಲ, ಅವ್ರನ್ನ ರಾಜ್ಯಾಧ್ಯಕ್ಷ ಬದಲಾವಣೆ
ಈಗ ರಾಜ್ಯಾಧ್ಯಕ್ಷರ ಚುನಾವಣೆ ಆಗುತ್ತೆ.
ಚುನಾವಣೆ ಆಗುತ್ತೆ, ಚುನಾವಣೆ ಮುಖಾಂತರ ರಾಜ್ಯಾಧ್ಯಕ್ಷ ಆಯ್ಕೆ ಆಗುತ್ತೆ
ಮಾಡಿ ಅಂತ ಕೇಳ್ತಿದ್ದಾರೆ ಸರ್.
ಯಾರು ಹೇಳಿದ್ದಾರೆ?
ಅನ್ನೋದು ತುಂಬ ಚರ್ಚೆ ಆಗ್ತದೆ ಈಗ.
ಜೋಶಿ ಅವರು ಹೇಳಿದರು, ಯತ್ನಾಳ್ ಅವರು ಹೇಳಿದರು, ಜಾರಕಿಹೊಳಿ ಅವರು.
ಡಿ ಪಿ ಹರೀಶ್ ಅವರೇ ಹೇಳಿದ್ರು, ನಿಮ್ಮ ಡಿ ಪಿ ಹರೀಶ್ ಅವರೇ ಹೇಳಿದ್ರು.
ಯತ್ನಾಳ್ ಅವ್ರ ಟೀಮ್ನವ್ರು ಪ್ರತಿಯೊಬ್ಬರು ಹೇಳ್ತಿದ್ದಾರೆ ಸರ್. ಅಧ್ಯಕ್ಷ ಚುನಾವಣೆ
ಟೀಮು 3 ಮತ್ತೊಂದು. ಅವ್ರು ಎಷ್ಟು ಜನ ಇದ್ದಾರೆ? 3 ಮತ್ತೊಂದು. ಕೆಲ್ಸಕ್ಕೆ ಬರ್ದವರು,
ಮತ್ತೆ ಹಿಂದೆ ಸರ್.
ಕೆಲ್ಸಕ್ಕೆ ಬರ್ದವರು 3 ಮತ್ತೊಂದು. ಬಂಡಾಯ ಭಿನ್ನಮತಿಯರು, ಕಾಂಗ್ರೆಸ್ ಏಜೆಂಟ್ರು, ಕಾಂಗ್ರೆಸ್ ಏಜೆಂಟ್ರು. ಇವತ್ತು ಕಾಂಗ್ರೆಸ್ನಲ್ಲಿ ಸಂಘರ್ಷ ಆಗ್ತದೆ, ಹೊಡೆದಾಟ ಬಡದಾಡ್ತಾ ಇದ್ದಾರೆ, ಭ್ರಷ್ಟಾಚಾರ ಆಗಿದೆ, ನವಜಾತ ಶಿಶುಗಳ ಮಾರಣ ಹೋಮ ಆಗಿದೆ, ಗರ್ಭಿಣಿಯರ ಸಾವಾಗಿದೆ, ಮೂಡ.